ಇದು ನಿಮ್ಮ ಟಿವಿ ಫೈವ್ನ ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ. ಈ ಸ್ಟೋರಿ ನೋಡಿದ್ಮೇಲೆ ನಿಮ್ಗೆ ಅನ್ಸೋ ಪ್ರಶ್ನೆ, ನಮ್ಮ ರಾಜ್ಯದಲ್ಲಿ ಇಂಥದ್ದೊಂದು ಘನ ಘೋರ ಘಟನೆ ನಡೆದಿದ್ಯಾ ಅಂತ. ಯಾವ ಸಿನಿಮಾಗೂ ಕಡಿಮೆ ಇಲ್ಲದಂತ ಕಥೆಯನ್ನ ನಮ್ಮ ಪೊಲೀಸರು ಹೂತ್ ಹಾಕ್ಬಿಟ್ಟಿದ್ದಾರೆ. ಅಂಥದ್ದು ಏನ್ ನಡೀತು? ಮಾಧ್ಯಮ ಲೋಕದ ಕಣ್ಣಿಗೆ ಮೆಣ್ಣೆ ಮಣ್ಣೆರಚಿದಂತ ಮೆಗಾ ಸ್ಟೋರಿ ಇದು. ಊಹೆಗೂ ನಿಲುಕದಂತ ಭಯಾನಕ ಕ್ರೈಮ್ ನ್ಯೂಸ್ ಇದು. ಈ ಕ್ರೈಮ್ ನ್ಯೂಸ್ ಅನ್ನ ಪತ್ತೆ ಹಚ್ಚಿದೆ ನಿಮ್ಮ TV5 Kannada. ಹಿಂದೆಂದು ಕಂಡು ಕೇಳರಿಯದ ಕ್ರೈಮ್ ಸುದ್ದಿ ಇದು. ಟಿವಿ ಫೈವ್ ಕನ್ನಡದಲ್ಲಿ ಮಾತ್ರ ಭಯಾನಕ ಕ್ರೈಮ್ ಸುದ್ದಿ ಸ್ಫೋಟ ಆಗ್ತಾ ಇದೆ. ಜಗತ್ತಿಗೆ ಗೊತ್ತಾಗದಂತೆ ಮುಚ್ಚಾಕಿದಂತ ಸ್ಟೋರಿ ಇದೀಗ ಕಣ್ಣು ಮುಂದೆ. ಹೆಣಗಳಿದ್ರೂನು ಸಾವಿನ ಸುದ್ದಿಯನ್ನೇ ಮುಚ್ಚಿಟ್ಟಿದ್ದಂತ ಸುದ್ದಿ ಇದು. ಬೆಚ್ಚಿ ಬೀಳಿಸುತ್ತೆ ಈ ಸುದ್ದಿ. ಭಯಾನಕ ಘನ ಘೋರ ಸುದ್ದಿ ಇದು. ನಿಮ್ಮ ಟಿವಿ ಫೈವ್ Kannada ಬಿಚ್ಚಿಡ್ತಾ ಇದೆ ಕರಾಳ crime story. ನಾವು ಸಿನಿಮಾದಲ್ಲಿ ನೋಡಿರ್ತೀವಿ, ಒಂದು ಕ್ರೈಮ್ ಅನ್ನ ಹೆಂಗ್ ಹೆಂಗ್ ಮುಚ್ಚಾಕ್ತಾರೆ, ಅದ್ರಲ್ಲಿ ಪೊಲೀಸರ ಪಾತ್ರ ಏನೇನ್ ಇರತ್ತೆ ಅಂತ. ಇದು ಯಾವ ಸಿನಿಮಾಗೂ ಕಡಿಮೆ ಇಲ್ಲದಂತ ರಿಯಲ್ ಸ್ಟೋರಿ. ನಿಮ್ಮ ಟಿವಿ ಫೈವ್ Kannada ಈಗ ಈ ವಿಚಾರವನ್ನ ಬಟಾ ಬಯಲು ಮಾಡ್ತಿದೆ. ಇದರಲ್ಲಿ ಯಾರ್ಯಾರಿದ್ದಾರೆ, ಏನು ಎತ್ತ ಎಲ್ಲವೂ ಹೊರಗೆ ಬರುತ್ತೆ ಈಗ ಅಂತ ಭಯಾನಕ ಕ್ರೈಮ್ ಸುದ್ದಿ ಇದು. ಇಡೀ ಜಗತ್ತಿಗೆ ಗೊತ್ತಾಗದಂತೆ ಒಂದು ಘಟನೆಯನ್ನ ಮುಚ್ಚಾಕುವಂತ ಕೆಲಸವನ್ನ ಬಹಳ ಚೆನ್ನಾಗಿ ಮಾಡ್ಬಿಟ್ಟಿದ್ದಾರೆ. ಹೇಗೆ ಮಾಡ್ಬೇಕು ಅಂತ ಅನ್ಕೊಂಡಿದ್ರು ಆ ಥರ ನೀಟಾಗಿ ಕೆಲಸ ಮಾಡಿ ಮುಗಿಸಿದ್ದಾರೆ. ಆದ್ರೆ ಒಂದಂತೂ ಅರ್ಥ ಮಾಡ್ಕೊಳ್ಳಿ, ವಾಸ್ತವದ ಪ್ರತಿರೂಪ ಎಲ್ಲಿ ಏನ್ ನಡೆದಿದ್ಯೋ ಆ ವಿಚಾರವನ್ನ ಜನರ ಮುಂದೆ ತಂದಿಡುವಂತ ಕೆಲಸವನ್ನ ನಿಮ್ಮ ಟಿವಿ ಫೈವ್ ನಿರಂತರವಾಗಿ ಮಾಡ್ಕೊಂಡು ಬಂದಿದೆ. ಕಾನೂನಿನ ಮುಂದೆ ಯಾರು ದೊಡ್ಡವರಲ್ಲ. ಪೊಲೀಸರೇ ತಪ್ಪು ಮಾಡಿದ್ರು ಅದನ್ನ ತೋರಿಸುವಂತ ಕೆಲಸವನ್ನ, ಆ ದಿಟ್ಟತನವನ್ನ ನಿಮ್ಮ ಟಿವಿ ಫೈವ್ ಮಾಡ್ಕೊಂಡು ಬಂದಿದೆ. ಇದು ನಿಜವಾಗ್ಲೂ ಎಂತ ದುರಂತ ಅಂತ ಅಂದ್ರೆ, ನಮ್ಮಲ್ಲಿ ದುಡ್ಡಿದ್ರೆ ಅಥವಾ ಅಧಿಕಾರದಲ್ಲಿದ್ರೆ ಅಥವಾ ಹಣ ಬಲ ತೋಳ್ಬಲ ಅನ್ನೋದೊಂದು ಇದ್ರೆ ಎಂತೆಂಥ ಘಟನೆಗಳನ್ನ ಬೇಕಾದ್ರೂ ಸಲೀಸಾಗಿ ಮಣ್ಣು ಹಾಕಿ ಮುಚ್ಚಬಹುದು, ಅದ್ರ ಮೇಲೆ ನಿಂತ್ಕೊಂಡು ರಾಜ್ಯಭಾರ ಮಾಡ್ಬೋದು ಅನ್ನೋದಕ್ಕೆ ಈ ಘಟನೆಗೆ ಸಾಕ್ಷಿ. ನಿಮ್ಮ ಟಿವಿ ಫೈವ್ ಬೆನ್ ಹತ್ತಿತ್ತು. ಈ ಘಟನೆ ಹೇಗ್ ನಡೀತು, ಏನು ಎತ್ತ ಎಲ್ಲವನ್ನ ಎಳೆ ಎಳೆಯಾಗಿ ಇಂಚಿಂಚು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಒಂದೇ ಜಾಗ, ಏಳು ಸಾವು, ಒಂದು F I R ಕೇಸೇ ಕ್ಲೋಸು. ಏಳು ಸಾವಿಗೆ ಬೆಲೆಯೇ ಇಲ್ಲ. ಏಳು ಹೆಣ ಬಿದ್ರೂ ಯಾರೊಬ್ರು ಅರೆಸ್ಟೇ ಆಗಿಲ್ಲ.
ಒಂದು ವಿಚಾರಣೆ ನಡೀಲಿಲ್ಲ. ಹೆಣದ ಮೇಲೆ ರಾಜ್ಯಭಾರ ಮಾಡ್ತಾ ಇದ್ದಾರೆ ಪೊಲೀಸ್ ಅಧಿಕಾರಿಗಳು. ಇದೆಲ್ಲ ಯಾವಾಗಾಯ್ತು ಅಂತ ನೀವು ಕೇಳಿದ್ರೆ ನಮ್ಮದೇ ರಾಜ್ಯದಲ್ಲಾಗಿರೋದು. ಯಾವಾಗಾಯ್ತು ಅಂದ್ರೆ ನಾವು Bigg Boss Bigg Boss Bigg Boss ಅಂತ ಕೂತಿದ್ವಲ್ಲ, ಎಲ್ರೂ ಬಿಗ್ ಬಾಸ್ ಬಿಗ್ ಬಾಸ್ ಅಂತ ಹೇಳ್ತಾ ಇದ್ರಲ್ಲ, ಆ ಸಂದರ್ಭದಲ್ಲಿ ಒಂದ್ ಕಡೆಯಲ್ಲಿ ರಾತ್ರೋರಾತ್ರಿ ಬಿಗ್ ಬಾಸ್ ಮನೆಗೆ ಬೀಗ ಹಾಕ್ಬಿಡ್ತಾರೆ, ಕಾನೂನು ಉಲ್ಲಂಘನೆ ಆಗಿದೆ ಅಂತ. ಅಯ್ಯೋ ಬಿಗ್ ಬಾಸ್ ಮನೆಗೆ ಬೀಗ ಹಾಕ್ಬಿಟ್ರಂತೆ ಅಂತ ಎಲ್ಲ ಲಬಲಬೋ ಅಂತ ಭಯ ಪಡ್ಕೊಳ್ತಾ ಇದ್ರು. ಆದ್ರೆ ಇಲ್ಲಿ ಏಳು ಅಮಾಯಕರ ಜೀವನೇ ಹೋಗಿತ್ತು. ಏಳು ಜನ ಸಾವನ್ನಪ್ಪಿದ್ರು. ಸಿಕ್ಕಿದ್ದೆ ಚಾನ್ಸು, ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಎಲ್ಲ ಬಿಗ್ ಬಾಸ್ ಮೇಲೆ ಫೋಕಸ್ ಮಾಡ್ಕೊಂಡು ಕೂತಿದ್ದಾರೆ ಅಂತ ಬಿಗ್ ಬಾಸ್ ಅಬ್ಬರದಲ್ಲಿ ಏಳು ಸಾವನ್ನ ಮುಚ್ಚಿಟ್ಟಿದ್ದಾರೆ Bidadi ಪೊಲೀಸರು. ಹೆಸರಿಗೆ F I R ಮಾಡಿ ಯಾವುದೇ ತನಿಖೆ ಇಲ್ದೇನೆ ಪೊಲೀಸ್ ಗಪ್ಚುಪ್ಪಾಗಿದ್ದಾರೆ. ಒಂದಲ್ಲ ಸ್ವಾಮಿ, ಏಳು ಸಾವು ಅಂತಂದ್ರೆ ಯೋಚನೆ ಮಾಡಿ, ಬೆಲೆ ಇಲ್ವಾ? ಮನುಷ್ಯರು, ಮಾನವೀಯತೆ, ಒಂದ್ ಜೀವ, ಇದ್ಯಾವುದಕ್ಕೂ ಬೆಲೆ ಇಲ್ವಾ? ಎಲ್ಲ ಬಿಗ್ ಬಾಸ್ ಬಿಗ್ ಬಾಸ್ ಅಂತ ಬ್ಯುಸಿ ಆಗ್ಬಿಟ್ಟಿದ್ರು. ಅಯ್ಯೋ, ಡಿ ಸಿ ಎಮ್ನು ಸೇರಿಸಿ, ಸಿ ಎಮ್ನು ಸೇರಿಸಿ, ಮಾಧ್ಯಮದವರನ್ನು ಸೇರಿಸಿ ಎಲ್ಲರೂ ಬಿಗ್ ಬಾಸ್ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ನೀಟಾಗಿ ಪ್ಲಾನ್ ಮಾಡಿದ್ದಾರೆ. ಈಗ ಯಾವ್ದಾದ್ರು ವಿಚಾರ ನಡೀತು ಅಂತ ಅಂದ್ರೆ ಯಾರ ಗಮನಕ್ಕೂ ಬರಲ್ಲ, ಯಾರು ಹೇಳೋರಿಲ್ಲ, ಯಾರು ಕೇಳೋರಿಲ್ಲ, ನಾವ್ ಆಡಿದ್ದೇ ಆಟ ಅಂತ ಒಂದಲ್ಲ ಎರಡಲ್ಲ ಏಳು ಸಾವನ್ನ ಮುಚ್ಚಾಕೋ ಕೆಲಸವನ್ನ ಮಾಡಿದ್ದಾರೆ. ಎಲ್ಲಿ ನಡೀತು, ಹೇಗ್ ನಡೀತು, ಆ ಏಳು ಜನ ಯಾರು? ಆ ಏಳು ಜನ ಉತ್ತರ ಭಾರತದ ಕೂಲಿ ಕಾರ್ಮಿಕರು. ಬಲಿ ಪಡೆದಿರೋದು ಸಿಲಿಂಡರ್ ಅಂತ ಹೇಳ್ತಾ ಇದ್ದಾರೆ. ಅಕ್ರಮ ಸಿಲಿಂಡರ್ ಸ್ಫೋಟಕ್ಕೆ ಒಂದೇ ಜಾಗದಲ್ಲಿ ಏಳು ಜನ ಸಾವನ್ನಪ್ಪಿರೋದು. ಕೂಲಿ ಅರಸಿ ಬಂದವರು ದುರ್ಮರಣ ಹೊಂದಿದ್ದಾರೆ. ಅಧಿಕಾರಿಗಳು ದಿವ್ಯ ಮೌನ ವಹಿಸಿದ್ದಾರೆ. ಏಳು ಸಾವಿನ ಜಾಗದ ಮಾಲೀಕರ ವಿಚಾರಣೆನೇ ಇಲ್ಲ, ಯಾವುದು ಅರೆಸ್ಟೂ ಇಲ್ಲ. ಕೆಲಸಕ್ಕೆ ಕರೆತಂದಿದ್ದ ಕಂಪನಿ ಮೇಲೇನೂ ಯಾವುದೇ ಆಕ್ಷನ್ ಆಗಿಲ್ಲ. ಸಾವಿನ ಅಸಲಿ ಕಾರಣಕ್ಕೆ ಯಾರನ್ನು ಹೊಣೆನೂ ಮಾಡಿಲ್ಲ Bidadi ಪೊಲೀಸರು. ಎಲಿಗೆನ್ಸ್ ಲೇಔಟ್ ಮಾಲೀಕ ಸದರಿ ಜ ಜಮೀನಿನ ಮಾಲೀಕರ ಮೇಲೆ ಕ್ರಮನೇ ಇಲ್ಲ. ಗುರು ಪುನ್ವಾನಿ ಮಾಲೀಕರ ಪ್ರಭಾವಕ್ಕೆ ಒಳಗಾದ್ರ ಹಾಗಾದ್ರೆ Bidadi ಪೊಲೀಸರು? ಒಳಗೊಳಗೆ ಸೆಟಲ್ಮೆಂಟ್ ಮಾಡಿಕೊಂಡು ಸೈಲೆಂಟ್ ಆದ್ರ Bidadi ಪೊಲೀಸರು? ಈ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಉತ್ತರ ಭಾರತದಿಂದ ಜೀವನ ಕಟ್ಕೊಳ್ಳೋದಕ್ಕೆ, ಜೀವನಕ್ಕೊಂದು ದಾರಿ ಆಗೋದಕ್ಕೆ ಅಂತ ಕೂಲಿ ಕೆಲಸ ಮಾಡಬೇಕು ಅಂತ ಪಾಪ ಇಲ್ಲಿಗೆ ಬಂದಿದ್ರು. ಜೀವನ ಕಟ್ಕೊಳ್ಳೋದಕ್ಕೆ ಅಂತ ಊರು ಬಿಟ್ಟು ಊರಿಗೆ ಬಂದಿದ್ರು. ಆದ್ರೆ ಇವರಿಲ್ಲಿ ಸಾವನ್ನಪ್ಪಿದ್ರೆ ಹೇಳೋರಿರಲ್ಲ, ಕೇಳೋರಿರಲ್ಲ, ಅವ್ರ ಫ್ಯಾಮಿಲಿಯವ್ರಿಗೆ ವಿಷಯವೇ ಗೊತ್ತಾಗಲ್ಲ, ಅವ್ರ ಫ್ಯಾಮಿಲಿಯವ್ರು ಇಲ್ಲಿಗೆ ಬರೋಷ್ಟೊತ್ತಿಗೆ ಒಂದು ಕಥೆನೇ ಆಗಿ ಹೋಗಿರತ್ತೆ ಅಂತ ಎಲ್ಲನೂ ಪ್ಲಾನ್ ಮಾಡಿದ್ದಾರೆ. ಎಲ್ಲ ಯಾರಿಗೋಸ್ಕರ? ದುಡ್ಡಿರೋರಿಗೋಸ್ಕರ. ದೊಡ್ಡ ದೊಡ್ಡವರಿದ್ದಾರೆ ಇದರಲ್ಲಿ, ಇದರ ಹಿಂದೆ ಇರುವಂಥವ್ರು ದೊಡ್ಡವರು. ದೊಡ್ಡವರ ಸಹವಾಸವೇ ಬೇಡ, ನಾವೇ ರಿಸ್ಕ್ ತೆಗೆದುಕೊಳ್ಳೋಣ. ಮಾಧ್ಯಮಗಳಿಗೊಂದು ಗೊತ್ತಾಗ್ದಿದ್ರೆ ಸಾಕು, ಕೇಸೇ ಕ್ಲೋಸು. ಮಾಧ್ಯಮದವ್ರಿಗೆ ಗೊತ್ತಾಗ್ಬಿಡ್ತು ಅಂತಂದ್ರೆ ಕೇಸು ರೀಓಪನ್ನು, ಯಾರ್ಯಾರು ದೊಡ್ಡವರಿದ್ದಾರೋ ಎಲ್ರೂ ಎಳೆದು ಬಿಡ್ತಾರೆ ಅಂತ ಕರೆಕ್ಟಾಗಿ ಬಿಗ್ ಬಾಸ್ ಅನ್ನೋದೊಂದು ಕಾಂಟ್ರವರ್ಸಿ ಬಂತು ನೋಡಿ. ಅದೇ ಸಮಯ ಸೂಪರು, ಸರಿಯಾಗಿದೆ, ನಮಗ್ ಬೇಕಾಗಿದ್ದ ಸಮಯ ಅಂತ ಪ್ಲಾನ್ ಮಾಡ್ಕೊಂಡು ಎಲ್ಲಾನು ಮುಗಿಸ್ಬಿಟ್ಟಿದ್ದಾರೆ ಈ ಪೊಲೀಸರು. ನಿಜವಾಗ್ಲೂ ಕೂಡ ನಮಗನ್ಸೋದೇನು ಅಂತಂದ್ರೆ, ಈ ದೊಡ್ಡ ದೊಡ್ಡ ಸ್ಥಾನಮಾನದಲ್ಲಿ ಇರುವವರು ನಿಜವಾಗ್ಲೂ ನಿಯತ್ತಲ್ಲಿ ಕೆಲಸ ಮಾಡ್ದೇನೆ ಎಷ್ಟೆಲ್ಲ ಅನ್ಯಾಯ ಮಾಡ್ತಾರಲ್ಲ, ಇದನ್ನ ನಮ್ಮ ಪೊಲೀಸರು ಕೇಳೋದೇ ಇಲ್ವಾ? ಜೀವಗಳಿಗೆ ಬೆಲೆಯೇ ಇಲ್ವಾ? ಕೊಲೆ ಮಾಡ್ಕೊಂಡು ಅವ್ರ ಜೀವನ ಅವ್ರು ಕಟ್ಕೊಳ್ಳೋರು ಸಾವಿಗೆ ಹಾಕಿದ್ರೆ ಬೆಲೆ ಇಲ್ವಾ? ಹಾಗಾದ್ರೆ ಏಳು ಜನ ಸಾವನ್ನಪ್ಪಿದ್ದಾರೆ, ಒಂದು ಎಫ್ I R ಅಲ್ಲಿ ಕ್ಲೋಸ್ ಮಾಡ್ಬಿಡ್ತಾರೆ, ಯಾರನ್ನೂ ವಿಚಾರಣೆ ಕರೆಯಲ್ಲ, ಯಾರನ್ನೂ ವಿಚಾರಣೆ ಮಾಡಲ್ಲ, ಹೇಗಾಯ್ತು ಏನು ಎತ್ತ ಯಾವುದು ಗೊತ್ತಿಲ್ಲ, ವಿಷಯನೇ ಮುಚ್ಚೋಗಿದೆ, ಎಲ್ಲೂ ಸುದ್ದಿನೇ ಆಗಲ್ಲ, ಸದ್ದು ಮಾಡಲ್ಲ. ಹೇಗ್ ಸ್ವಾಮಿ, ಒಂದೆರಡಲ್ಲ ಏಳು ಜನ ಸಾವನ್ನಪ್ಪಿರುವಂಥದ್ದು, ನೀವ್ ಹೆಂಗೆ ಕೇಸ್ ಕ್ಲೋಸ್ ಮಾಡಿ ಬಿಸಾಕಿದ್ರಿ? ಒಂದು ಎಫ್ I R ಆಗಿದ ತಕ್ಷಣ ಮುಗೀತಾ? ಯಾರ್ಯಾರನ್ನ ವಿಚಾರಣೆ ಮಾಡಿದ್ರಿ? ಹೆಂಗ್ ಸಿಲಿಂಡರ್ ಸ್ಫೋಟ ಆಯ್ತು? ಯಾವಾಗ ಆಯ್ತು? ಎಷ್ಟು ಜನ ಸಾವನ್ನಪ್ಪಿದ್ರು? ಏಳು ಜನನಾ? ಇನ್ನೂ ಜಾಸ್ತಿ ಇದ್ದಾರ? ಅದನ್ನೂ ಮುಚ್ಚಾಕೋ ಕೆಲಸ ಏನಾದ್ರು ಮಾಡ್ತಾ ಇದ್ದೀರಾ? ಇಷ್ಟು ಈಸಿನಾ ಹಂಗಾದ್ರೆ? ಒಂದು ಸಾವು ಸಂಭವಿಸುತ್ತೆ, ಅದನ್ನು ಮುಚ್ಚಾಕ್ಬಿಡೋದು ಅಂತಂದ್ರೆ ಇಷ್ಟು ಸುಲಭನಾ? ಯಾವುದೋ ಅಕ್ಕಪಕ್ಕದ ರಾಜ್ಯದಲ್ಲಿ ಆಗಿದ್ದಲ್ಲ ಘಟನೆ, ನಮ್ಮ ರಾಜ್ಯದಲ್ಲೇ ಆಗಿರೋದು, Bidadiಯಲ್ಲಿಯೇ ಆಗಿರೋದು. ಹಾಗಿದ್ರೆ ಪೊಲೀಸರಿಗೆ ಪ್ರಶ್ನೆ ಮಾಡ್ಲಿಲ್ಲ ಅಂದ್ರೆ, ಮಾಧ್ಯಮದವರು ಈ ವಿಚಾರವನ್ನ ಬಿತ್ತರಿಸ್ಲಿಲ್ಲ ಅಂತಂದ್ರೆ ಕತೆ ಮುಗೀತಾ? ಕ್ಲೋಸಾ? ಯಾರಿಗೇನ್ ಹೇಳ್ತಾರೆ ಅದನ್ನ ಕೇಳ್ಬಿಡ್ತೀರಾ? ಅಧಿಕಾರದಲ್ಲಿದ್ದಾರೆ, ದೊಡ್ಡವರಿದ್ದಾರೆ ಅಂತ ಅವ್ರು ಏಳು ಬಿಟ್ಟು ಹದಿನೇಳು ಸಾವು ಆದ್ರೂ ಕೂಡ ನೀವು ಕೇಳಲ್ವಾ? ಹಾಗಾದ್ರೆ ಪ್ರಶ್ನೆ ಮಾಡಲ್ವಾ? ಹಾಗಾದ್ರೆ ಇದಕ್ಕೆ ಯಾರಾದ್ರೂ ತನಿಖೆ ಅಂತ ಅಂತಾರ? ಇದಕ್ಕೆ ಯಾರಾದ್ರೂ ನ್ಯಾಯ ಅಂತ ಅಂತಾರ? ಇದಕ್ಕೆ ಯಾರಾದ್ರೂ ಕಾನೂನಿದೆ ನಮ್ಮ ರಾಜ್ಯದಲ್ಲಿ ಅಂತ ಅಂತಾರ? ಏನ್ ಸ್ವಾಮಿ ಹಿಂಗಾದ್ರೆ ಅರ್ಥ? ನಿಮ್ಮ ಟಿವಿ ಫೈವ್ ವರದಿಯನ್ನ ಬಿತ್ತರಿಸಿಲ್ಲ ಅಂತ ಅಂದಿದ್ರೆ ಯಾರಿಗೂ ವಿಷಯವೇ ಗೊತ್ತಾಗ್ತಿರ್ಲಿಲ್ಲ, ಎಲ್ಲರೂ ನಾರ್ಮಲ್ ಆಗೇ ಇರ್ತಾ ಇದ್ರು. ಪಾಪ ಇವ್ರ ಫ್ಯಾಮಿಲಿಯವರು ಬಂದು ಗೋಳಾಡೋದಕ್ಕೆ, ಬಿದ್ದು ಒದ್ದಾಡೋದಕ್ಕೆ ಇವರು ಉತ್ತರ ಭಾರತದವರು, ಅಲ್ಲಿ ಅವ್ರಿಗೆ ವಿಷಯ ಗೊತ್ತಿದ್ಯೋ ಗೊತ್ತಿಲ್ವೋ ಗೊತ್ತಿಲ್ಲ. ಕೆಲಸ ಮಾಡೋದಕ್ಕೆ ಅಂತ ಬಂದವರ ಸಮಾಧಿನೇ ಮಾಡ್ಬಿಟ್ಟಿದ್ದೀರಲ್ಲ, ಇದು ನ್ಯಾಯನ ಹಂಗಾದ್ರೆ ಹೇಳಿ? ನಿಮ್ಮ ಟಿವಿ ಫೈವ್ ಇದಕ್ಕೆ ಸಂಬಂಧಪಟ್ಟಂತೆ ಇಂಚಿಂಚು ವಿವರವನ್ನ ನೀಡ್ತಾ ಇದೆ. ಘಟನೆ ಹೇಗ್ ನಡೀತು, ಯಾವತ್ ನಡೀತು, ಅವತ್ತು ಏನಾಯ್ತು, ಆ ದಿನ ನಡೆದಿದ್ದೇನು, ಪ್ರತಿ ಒಂದರ ಡೀಟೇಲ್ಸ್ ಕೂಡ ನಮ್ಮ ಹತ್ರ ಇದೆ. ಆ ಎಲ್ಲ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ.
ಘಟನೆಯ ವಿವರ ನೋಡ್ಬಿಡೋಣ. ಯಾವಾಗಾಯ್ತು, ಹೇಗಾಯ್ತು ಅಂತಂದ್ರೆ ಘಟನೆ ನಡೆದಿದ್ದು ದಿನ ಯಾವತ್ತು ಅಂದ್ರೆ ಏಳು ಹತ್ತು ಎರಡ್ ಸಾವಿರದ ಇಪ್ಪತ್ತ ಐದು. ಘಟನೆ ನಡೆದಂಥ ಸ್ಥಳ Elegancy Layout, Bhimmanahalli, Bidadi police station limits ಅಲ್ಲಿ ಬರುತ್ತೆ. Bidadi police ಠಾಣಾ ತನಿಖಾಧಿಕಾರಿ ಯಾರಿದ್ರು ಅಂದ್ರೆ ದೇವರಾಜ್, ಸಬ್ ಇನ್ಸ್ಪೆಕ್ಟರ್, ಠಾಣಾ ಮುಖ್ಯಸ್ಥ ಶಂಕರ್ ನಾಯಕ್ ಇನ್ಸ್ಪೆಕ್ಟರ್. ಘಟನೆ ನಡೆದ ಸಮಯ ಏನು? ರಾತ್ರಿ ಒಂದು ಐವತ್ತರಿಂದ ಎರಡು ಗಂಟೆ ಮಧ್ಯದಲ್ಲಿ ನಡೆದಿರುವಂಥ ಘಟನೆ ಅದು. ಕಾರಣ ಏನು? ಅಕ್ರಮ ಸಿಲಿಂಡರ್ ಸ್ಫೋಟ ಆಗಿರೋದು ಅಂತ ಹೇಳ್ತಾ ಇದ್ದಾರೆ. ಸತ್ತವರ ಸಂಖ್ಯೆ ಏಳು. ಉತ್ತರ ಭಾರತದ ಕೂಲಿ ಕಾರ್ಮಿಕರು ಇವರು. ಸಾವಿಗೆ ಕಾರಣ ಏನು? ಮೂಲಭೂತ ಸೌಕರ್ಯ ಒದಗಿಸದೆ ಇದ್ದಿದ್ದು ಅನ್ನೋದು ಗೊತ್ತಾಗ್ತಾ ಇದೆ. ತನಿಖೆ ಏನಾಗಿದೆ? ಕೇವಲ FIR ಮಾಡಿ ಯಾರ ಬಂಧುವೂ ಇಲ್ಲ, ಯಾರ ವಿರುದ್ಧ ಪ್ರಕರಣವೂ ದಾಖಲಿಸ್ಕೊಂಡಿಲ್ಲ, ಏನೂ ಆಗಿಲ್ಲ. ಕೂಲಿ ಕಾರ್ಮಿಕ ಹಸನ್ ಮಲ್ಲಿಕ್, ಎಲಿಗೆನ್ಸಿ ಲೇಔಟ್ ಮಾಲೀಕ, ಗುರು ಪನ್ವಿನಿ ಕಂಪನಿಯ ಮುಖ್ಯಸ್ಥ, ಘಟನಾ ಸ್ಥಳದ ಜಮೀನು ಮಾಲೀಕ, ಶೆಡ್ ಮಾಲೀಕ ಮತ್ತಿತರರು ಇದರಲ್ಲಿ ಪಾತ್ರ ವಹಿಸಿರುವವರು. ಇವರುಗಳನ್ನು ವಿಚಾರಣೆಗೊಳಪಡಿಸಬೇಕಾಗಿತ್ತು, ತನಿಖೆ ಮಾಡಬೇಕಾಗಿತ್ತು. ಘಟನೆ ಹೇಗಾಯ್ತು, ಯಾಕಾಯ್ತು, ಏನು ಸಿಲಿಂಡರ್ ಸ್ಫೋಟ ಅಂದರೆ ಸಿಲಿಂಡರ್ ಸ್ಫೋಟನಾ? ಹೆಂಗೆ ಸ್ಫೋಟ ಆಯಿತು, ಹೆಂಗೆ ಬೆಂಕಿ ಹೊತ್ಕೊಂತು, ಅಲ್ಲಿದ್ದಿದ್ದ ಪ್ರದೇಶ ಯಾವುದು, ಅಲ್ಲಿ ಯಾವ ಥರದ ಪ್ರದೇಶ ಇತ್ತು, ಮುನ್ನೆಚ್ಚರಿಕಾ ಕ್ರಮ ಇರಲಿಲ್ವಾ, ಅದನ್ನೇನು ಕೇಳಲ್ವಾ? ಶೆಡ್ ಮಾಲೀಕನ ವಿಚಾರಿಸಲ್ವಾ? ಈ ಕೂಲಿ ಕಾರ್ಮಿಕರನ್ನ ಕರ್ಕೊಬಂದಿದಾರಲ್ಲ ಅವ್ರನ್ನ ವಿಚಾರಿಸಲ್ವಾ? ಲ್ಯಾಂಡ್ ಓನರ್ನ ವಿಚಾರಿಸಲ್ವಾ? ಕಂಪ್ನಿಯವ್ರು ವಿಚಾರಿಸಲ್ವಾ? ನಿಮಗೆ ನೀವೇ ಆ ಸಿಲಿಂಡರ್ ಸ್ಫೋಟ, ಹಾಂ ಏಳು ಜನ ಸತ್ರು ನಡೀರಿ ಫೈಲಿಗೆ ಸೀಲ್ ಒತ್ತಿ ಕಳಿಸಿ ಅತ್ಲಾಗೆ ಅಂತ ಬಿಟ್ಬಿಟ್ರಾ? ಯಾಕೆ ಸ್ವಾಮಿ? ಉತ್ತರ ಭಾರತದವರಾದ್ರೆ ಅವ್ರದ್ದು ಜೀವ ಅಲ್ವಾ? ಕೂಲಿ ಕಾರ್ಮಿಕರಾದ್ರೆ ಅವ್ರದ್ದು ಜೀವ ಅಲ್ವಾ? ಏನು ಪುಕ್ಷಟೆ ಬಿದ್ದಿದಾರ? ಅಥವಾ ಯಾರು ಇದ್ರನ್ನ ಪ್ರಶ್ನೆ ಮಾಡಲ್ಲ, ನಾವು ಆಡಿದ್ದೇ ಆಟ, ನಮ್ಮನ್ನ ಯಾರು ಕೇಳ್ತಾರೆ ಅಂತನಾ? ಅಮಾಯಕರ ಜೀವ ಬಲಿ ಪಡ್ಕೊಂಡು ಹೆಂಗ್ ಸ್ವಾಮಿ ನೀವಲ್ಲಿ ಜೀವನ ಮಾಡೋದಕ್ಕೆ ಸಾಧ್ಯ? ಪೊಲೀಸ್ ಅಧಿಕಾರಿಗಳು ಹಾಕಿರೋ ಬಟ್ಟೆಗಾದ್ರೂ ಅಟ್ಲೀಸ್ಟ್ ಗೌರವ ಕೊಡಬೇಕು, ನ್ಯಾಯಯುತವಾದಂತೆ ಕೆಲಸವನ್ನ ಮಾಡಬೇಕು. ಯಾರೋ ಇರೋರ್ ಮಾತನ್ನೇ ಕೇಳ್ಕೊಂಡಿರ್ತೀರ ಅಂದ್ರೆ ಪೊಲೀಸ್ ಇಲಾಖೆಗೆ ಯಾಕೆ ಬರ್ತೀರಾ ಸ್ವಾಮಿ ನೀವು? ಅವ್ರ ಮನೇಲೆ ಪಿ ಎ ಆಗೋ ಇನ್ನೊಂದಾಗೋ ಮತ್ತೊಂದಾಗೋ ಕೆಲಸ ಮಾಡ್ಬೋದಲ್ಲ. ಕಷ್ಟಪಟ್ಟು ಓದಿ ನೀವು ಅಧಿಕಾರಿಗಳಾಗಿ ಯಾರೋ ಹೇಳ್ದಂಗೆ ಕೇಳ್ತೀರಾ ಅಥವಾ ಇನ್ಯಾರ್ದೋ ಭಯಕ್ಕೆ, ಇನ್ಯಾವುದೋ ಹೆದರಿಕೆಗೆ ಯಾರ ಸಾವು ಹೇಗಾಯ್ತು ಏನು ಎತ್ತ ಅಂತ ವಿಚಾರಣೆನೂ ಮಾಡಲ್ಲ ಅಂದ್ರೆ ಇಷ್ಟು ಈಸಿನ ಒಂದು ಕೇಸನ್ನ ಮುಗಿಸೋದು? ಎಲ್ಲ ಕೇಸಲ್ಲೂ ಹಿಂಗೆ ಮುಗಿಸ್ಬಿಡ್ತೀರಾ ನೀವು? ಒಂದು FIR ಹಾಕಿ ಹಾ ಕ್ಲೋಸ್ ನಡೀರಿ ಅಂತ ಮುಗಿಸ್ಬಿಡ್ತೀರಾ ನೀವು? ಯಾರ್ಯಾರು ಸತ್ತವರು ಅಂತ ನೋಡೋದಾದ್ರೆ ನೋಡಿ ಪಾಪ, ನಲವತ್ತು ವರ್ಷದ ಮನರುಲ್ ಶೇಖ್, ಇಪ್ಪತ್ತಾರು ವರ್ಷದ ತಜಬಲ್ ಶೇಖ್, ಮೂವತ್ತೆರಡು ವರ್ಷದ ಜಹೀದ್ ಅಲಿ, ನಲವತ್ತೆರಡು ವರ್ಷದ ಹಸನ್ ಮಲಿಕ್, ನಲವತ್ತು ವರ್ಷದ ಜಿಯಾಬುರ್ ಶೇಖ್, ಮೂವತ್ತಾರು ವರ್ಷದ ಶಫೀಜುಲ್ ಶೇಖ್, ಇಪ್ಪತ್ತೊಂದು ವರ್ಷದ ನೂರ್ ಜಮಾಲ್, ಎಲ್ಲರೂ ಕೂಡ ಕೂಲಿ ಕಾರ್ಮಿಕರು. ಇಪ್ಪತ್ತೊಂದು, ಇಪ್ಪತ್ತಾರು, ಇಪ್ಪತ್ತೈದು, ಮೂವತ್ತಾರು, ನಲವತ್ತು ವರ್ಷ, ಇಪ್ಪತ್ತೊಂದು, ಇಪ್ಪತ್ತಾರು, ಇಪ್ಪತ್ತೈದು ವರ್ಷದವರು ಇದ್ರಲ್ಲ ಸ್ವಾಮಿ, ಪಾಪ ಈಗಿನ್ನೂ ಜೀವನ ಕಟ್ಕೊಳ್ತಾ ಇದ್ರು. ತಮ್ಮ ಕಾಲ್ ಮೇಲೆ ಕಾಲು ನಿಮ್ ತಾವು ನಿಂತ್ಕೊಂಡು ತಮ್ಮ ತಂದೆ ತಾಯಿನ ಸಾಕಿ ಜೀವನ ಕಟ್ಕೊಳ್ಬೇಕು ಅಂತ ಇಲ್ಲಿಗೆ ಬಂದಿದ್ರು. ಅಂಥವ್ರು ಸಾವು ಸಂಭವಿಸಿದೆ. ಒಂದು ಸೌಜನ್ಯಕ್ಕೂ ನೀವು ನೆಟ್ಟಗೆ ವಿಚಾರಣೆ ಮಾಡಲಿಲ್ಲ. ಯಾರ ಹಿಂದೆ ನಿಂತಿದ್ರು? ಯಾರು ಹೇಳಿದ್ರು ನಿಮಗೆ ವಿಚಾರಣೆ ಮಾಡಬೇಡಿ ಅಂತ? ವಿಷಯವೇ ಗೊತ್ತಿಲ್ಲದಿದ್ದ ಹಾಗೇನೆ ಬಚ್ಚಿಟ್ಟು ಮುಚ್ಚಿಟ್ಟು ಮಾಡುವಂಥದ್ದು ಏನಿತ್ತು ಇಲ್ಲಿ? ಈ ಘಟನೆಯಲ್ಲಿ ಸಾಕಷ್ಟು ಅನುಮಾನಗಳು ಕೂಡ ಇದೆ. ಯಾಕಂದ್ರೆ ಸಿಲಿಂಡರ್ ಸ್ಫೋಟ ಅಂತ ಹೇಳ್ತಾ ಇದ್ದಾರೆ. ಸಿಲಿಂಡರ್ ಸ್ಫೋಟ ಆದ್ರೆ ಶೆಡ್ಡಿಗೇನೂ ಆಗಿಲ್ವಂತೆ. ತಾತ್ಕಾಲಿಕವಾಗಿ ನಿರ್ಮಾಣ ಮಾಡಿರುವಂತ ಶೆಡ್ ಇದು. ಹಾಗಿದ್ರೆ ಅನಧಿಕೃತವಾಗಿ ವಿದ್ಯುತ್ ಸಂಪರ್ಕ ಹೇಳ್ಕೊಂಡು ಬಂದಿದ್ದಾರಾ? ಅದು ಆಫೆನ್ಸ್ ಅಲ್ವಾ? ಅದು ತಪ್ಪಲ್ವಾ? ಸಿಲಿಂಡರ್ ಸ್ಫೋಟ ಆಗಿದ್ರೆ ಶೆಡ್ಡಿಗೆ ಶೆಡ್ಡೆ ಛದ್ರ ಛದ್ರ ಆಗಿ ಹೋಗ್ಬೇಕಾಗಿತ್ತು. ಏಳು ಜನ ಸಾವನ್ನಪ್ಪಿದ್ದಾರೆ ಅಂದ್ರೆ ಆ ಶೆಡ್ಡಿಗೆ ಏನಾದ್ರೂ ಡ್ಯಾಮೇಜ್ ಆಗಿರ್ಬೇಕಲ್ವಾ? ಶೆಡ್ಡಿಗೆ ಏನು ಆಗ್ದೇನೆ ಏಳು ಜನ ಮಾತ್ರ ಸತ್ತೋಗಿದ್ದಾರೆ ಅಂದ್ರೆ ಹೆಂಗೆ?